ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಇಲ್ಲಿ ಕೆಂಪು ಬೇಳೆದು ಪೌಡರು, ಅಂದರೆ ಮಸೂರ್ ದಾಲ್ ಅಂತ ಏನು ಹೇಳ್ತೀವಿ, ಅದ್ರ ಆ ಪೌಡರಿಂದ ಯಾವ ರೀತಿ ಫೇಸ್ ವಾಶ್ ಮಾಡ್ಬೋದು ಮಾಡ್ಬೋದಾ, ಇದು ನಿಜವಾಗ್ಲೂ ಯೂಸ್ ಆಗುತ್ತಾ ಅಂತ ತುಂಬ ಜನಕ್ಕೆ ಕನ್ಫ್ಯೂಸ್ ಇರುತ್ತೆ. ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ಹೇಳೋದಾದರೆ ಇಲ್ಲಿ ನೋಡ್ತಿರ್ಬೋದು, ಇದು ಬಂದು ಪಿಂಕ್ ಕಲರಲ್ಲಿ ಬರುತ್ತೆ, ಸ್ವಲ್ಪ ಲೈಟಾಗಿ ಪಿಂಕ್ ಬರುತ್ತೆ. ಹಾಗೆ ಇದಕ್ಕೆ ನಾನು ನೀವು ಪ್ಲೈನು ಅಂದರೆ ಬರೀ ಮಸೂರ್ ದಾಲೇ ಪೌಡ್ರ್ ಮಾಡಿಸ್ಕೊಂಡು ಯೂಸ್ ಮಾಡ್ತೀನಿ ಅಂದರೆ ಆ ರೀತಿಯೂ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿದ್ದೀನಿ. ನಾನು ಸ್ವಲ್ಪ ಕಡಲೆ ಹಿಟ್ಟು ಎಲ್ಲದಕ್ಕೂ ಸ್ವಲ್ಪ ಅರಿಶಿನ ಜಾಸ್ತಿ ಯೂಸ್ ಮಾಡ್ತಾ ಇರ್ತೀನಿ. ಅದರಲ್ಲಿ ಯಾವುದು ಅಂದರೆ ಕಸ್ತೂರಿ ಅರಿಶಿನ ಬರುತ್ತೆ ನೋಡಿ, ಅದನ್ನು ಯೂಸ್ ಮಾಡ್ತೀನಿ. ಇವಾಗೆಲ್ಲ ವೈಲ್ಡ್ ಟರ್ಮರಿಕ್ ಅಂತಲೂ ಸಿಗುತ್ತೆ, ಅದಾದರೂ ಯೂಸ್ ಮಾಡ್ಬೋದು. ನಿಮ್ಗೆ ಯಾವ ಅರಿಶಿನ ಚೆನ್ನಾಗಿ ಯೂಸ್ ಆಗುತ್ತೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ನನ್ನ ನನಗೆ ಕಸ್ತೂರಿ ಅರಿಶಿನ ಚೆನ್ನಾಗಿ ಯೂಸ್ ಆಗುತ್ತೆ. ಮತ್ತು ಅದು ಏನಂದರೆ ಒಂದು ಒಳ್ಳೆ ಘಮ ಇರುತ್ತೆ, ಅದರಿಂದ ನಾನು ಅದನ್ನೇ ಯೂಸ್ ಮಾಡ್ತಾ ಇರ್ತೀನಿ. ಇನ್ನೊಂದು ವೈಲ್ಡ್ ಟರ್ಮ್ ಟರ್ಮರಿಕ್ ಅಂತ ಏನಿದೆ ಅದನ್ನು ನಾನು ಇದುವರೆಗೆ ಯೂಸ್ ಮಾಡಿಲ್ಲ, ತರಿಸ್ಬೇಕು, ನೋಡ್ಬೇಕು ಅದು ಯಾವ ಥರ ಇರುತ್ತೆ ಅಂತೇಳಿ. ಗೊತ್ತಿಲ್ಲ ನಾನು ಯಾವ ಥರ ಇದೆ ಅಂತಲೂ ಗೊತ್ತಿಲ್ಲ, ನೋಡ್ತಾ ಇರ್ತೀನಿ ಈ ಥರ ಇದೆ ಅಂತೇಳಿ ಅಷ್ಟೇ, ಆದರೆ ಅದ್ರ ಬಗ್ಗೆ ಗೊತ್ತಿಲ್ಲ. ಇದು ಕಸ್ತೂರಿ ಅರಿಶಿನ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಮತ್ತು ಅದು ಸ್ಮೆಲ್ಲು ಅಷ್ಟೇ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಓಕೆ ಮಸೂರ್ ದಾಲ್ನ ನೀವು ಮಿಕ್ಸಿಯಲ್ಲಿ ಮಾಡೋಕ್ಕಾಗಲ್ಲ, ಒಬ್ಬೊಬ್ರು ತೋರಿಸ್ತಾರೆ, ನಾನು ನೋಡಿದ್ದೀನಿ. ಪ್ರತಿಯೊಂದೂ ಹೆಸ್ರು ಕಾಳು ಇರ್ಬೋದು, ಮಸೂರ್ ದಾಲ್ ಇರ್ಬೋದು, ಇನ್ನೊಂದು ಏನೇ ಇದ್ರೂ ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿಬಿಟ್ರೆ ಚೆನ್ನಾಗಾಗುತ್ತೆ ಅಂತ. ನನಗೆ ಇಲ್ಲಿವರೆಗೂ ನಾನು ಸುಮಾರು ಏನೇನೆಲ್ಲ ಪೌಡ್ರ್ ಮಾಡಿದ್ದೀನಿ ಗೊತ್ತಾ. ಆದರೆ ನಾವು ಮಿಷಿನಿಗೆ ತೊಗೊಂಡು ಹೋಗ್ತೀವಿ ನೋಡಿ, ಮಿಲ್ ಅಂತ ಏನು ಹೇಳ್ತೀವಿ, ಅಲ್ಲಿಗೆ ತೊಗೊಂಡೋಗಿ ಪೌಡ್ರ್ ಮಾಡಿಸ್ತೀವಲ್ಲ, ಅಷ್ಟು ನೈಸಾಗಿ ಈ ಪೌಡರು ಮಿಕ್ಸಿಯಲ್ಲಿ ಮಾಡಿದ್ರೆ ಬರಲ್ಲ. ನೀವು ಹಾಫ್ ಕೆ ಜಿ ತೊಗೊಂಡೋಗ್ತೀರಾ, ಒನ್ ಕೆ ಜಿ ತೊಗೊಂಡೋಗ್ತೀರಾ, ಮಿಲ್ಲಿಗೆ ತೊಗೊಂಡೋಗಿ ಅಲ್ಲೇ ಪೌಡ್ರ್ ಮಾಡಿಸಿ. ನಿಮ್ಗೆ ಎಷ್ಟು ನೈಸಿಗೆ ಬೇಕು ಅಷ್ಟು ನೈಸ್ಗೆ ಪೌಡ್ರನ್ನ ಮಾಡಿಸ್ಕೋಬೋದು. ಓಕೆ, ಇದನ್ನು ಮಸೂರ್ ದಾಲ್ ಏನಿದೆ ಅದನ್ನು ತುಂಬ ನೈಸಾಗಿ ಮಾಡಿಸ್ಕೊಳ್ಳಿ, ಯಾಕೆಂದರೆ ಚೆನ್ನಾಗಿರುತ್ತೆ. ನೀವು ಅದ್ರ ಜೊತೆಗೆ ಬೇಕಾದ್ರೆ ಅಕ್ಕಿ ಹಿಟ್ಟು ಬೇರೆ ಏನಾದರೂ ಮಿಕ್ಸ್ ಮಾಡ್ಕೋತೀನಿ ಅಂದ್ರೂ ಮಾಡ್ಕೋಬೋದು. ಅಕ್ಕಿ ಹಿಟ್ಟು, ಹೆಸ್ರು ಕಾಳು, ಈ ಥರ ನಂತರ ಅರಿಶಿನ ಆ ಥರದ್ದೆಲ್ಲ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಅರಿಶಿನ ಮತ್ತು ಏನದು ಮಸೂರ್ ದಾಲು ಅದನ್ನು ಅಷ್ಟೇ ಮಿಕ್ಸ್ ಮಾಡಿರೋದು, ಬೇರೆ ಏನಿಲ್ಲ. ನಿಮಗೆ ಅಂದರೆ ನಾನು ಒಬ್ಬಳೇ ಇರೋದ್ರಿಂದ ನನಗೆ ಅದು ಸಾಕು. ಈಗ ಒಂದು ಒಬ್ಬ ಒಂದು ಮನೆಯಲ್ಲಿ ಇಬ್ಬರು, ಮೂರು ಜನ, ನಾಲ್ಕು ಜನ ಆ ಥರ ಎಲ್ಲ ಇದ್ದಾಗ ಎಲ್ಲರೂ ಯೂಸ್ ಮಾಡ್ತೀನಿ ಅಂದಾಗ ನೀವು ಆ ಥರ ಯೂಸ್ ಮಾಡ್ಕೋಬೋದು. ಅಂದರೆ ಮಿಲ್ಲಲ್ಲೇ ತಗೊಂಡೋಗಿ ಯೂಸ್ ಮಾಡೋದು ಬೆಟರ್.
ಓಕೆ, ಆವಾಗ ತುಂಬ ಚೆನ್ನಾಗಿ ನೈಸಾಗಿ ಬರುತ್ತೆ. ನೀವು ಹಾಫ್ ಕೆ ಜಿ ತೊಗೊಂಡೋಗಿ ಕೊಟ್ರು ಅವರು ನೀಟಾಗಿ ನೈಸಾಗಿ ಮಾಡಿಕೊಡ್ತಾರೆ. One K half K G ಮೇಲೆ ಎಷ್ಟಾದರೂ ಕೊಡಿ, ನುಣ್ಣಗೆ ಮಾಡಿ ಮಿಷಿನು ಕೊಡುತ್ತೆ. ಮಿಕ್ಸಿಯಲ್ಲಂತೂ ಮಾಡೋಕ್ಕೆ ಹೋಗ್ಬೇಡಿ, ಮಿಕ್ಸಿಯಲ್ಲಿ ಮಾಡಿದ್ರೆ ನುಣ್ಣಗೆ ಬರಲ್ಲ, ನಾನು ಹೇಳಿದ್ದೀನಿ. ಸುಮ್ಮನೆ ವ್ಯರ್ಥ ಪ್ರಯತ್ನ, ಅದು ಸುಮ್ಮನೆ ಮಿಕ್ಸಿಯಲ್ಲಿ ಗರ್ರ ಅನ್ಸ್ಕೊಳ್ಳೋದು, ಅದೆಲ್ಲ ಗಲೀಜು ಮಾಡಿಸ್ಕೊ ಮಾಡ್ಕೊಳ್ಳೋ ಬದಲು ಆರಾಮಾಗಿ ಮಿಲ್ಲಿಗೆ ತೊಗೊಂಡೋಗಿ ಪೌಡ್ರ್ ಮಾಡಿಸ್ಕೊಳ್ಳಿ. ಓಕೆ, ಇವಾಗ ನಾನು ಮುಖಕ್ಕೆ ಯಾವುದು ಸೆಟಾಫಿಲ್ದು ಆಯಿಲ್ ಕ್ರೀಮ್ ಹಚ್ಚಿದ್ದೀನಿ. ನಿಮ್ಗೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಆಯಿಲಿ ಆಯಿಲಿ ಥರ ಇದೆ. ನನಗೆ ಕಣ್ಣತ್ರ ಗುಳಿ ಥರ ಇರುತ್ತೆ ನೋಡಿ, ಅದರಿಂದ ಅಲ್ಲಿ ಆಯಿಲಿ ಆಯಿಲಿ ಥರ ಅನಿಸುತ್ತೆ. ಇಲ್ಲೆಲ್ಲ ಆ ಥರ ಅನಿಸಲ್ಲ, ಇಲ್ಲಿ ಮಾತ್ರ ಏನಾದರೂ ಆಯಿಲೆಲ್ಲ ಹಾಕಿದರೆ ಅದು ಆಯಿಲಿ ಆಯಿಲಿ ಥರ ಫೀಲ್ ಆಗುತ್ತೆ. ಓಕೆ, ಇವಾಗ ನೋಡಿ ಅಷ್ಟು ಅನ್ಸಲ್ಲ. ಇವಾಗ ಮತ್ತೆ ಅದನ್ನ ಡ್ರೈ ಈ ಥರ ಮಾಡಿದ್ನಲ್ಲ, ಎಲ್ಲ ಆಯಿಲೆಲ್ಲ ಕೈಗೆ ಬಂದ್ಬಿಡ್ತು. ಓಕೆ, ಇವಾಗ ನಾನು ನಿಮ್ಮ ಮುಂದೆನೇ ಫೇಸ್ ವಾಶ್ನ ಮಾಡಿ ತೋರಿಸ್ತೀನಿ, ಯಾವುದೇ ಕೆಮಿಕಲ್ ಇಲ್ಲದೆ ಇರುವಂಥ ಫೇಸ್ ವಾಶ್. ಓಕೆ, ಈ ಐಲೈನರ್ ಏನು ಹಾಕಿದ್ದೀನಿ ಇದು ಕೂಡ ನೀಟಾಗಿ ಹೋಗುತ್ತೆ ಮತ್ತು ಚೆನ್ನಾಗಿರುತ್ತೆ ಸ್ಕಿನ್ನು. ಫಸ್ಟು ಮುಖನ ತೊಳ್ಕೊಳ್ಳೋಣ, ಸ್ವಲ್ಪ ಮುಖಕ್ಕೆ ನೀರು ಹಾಕ್ಕೊಂಡು. ಹಾಗೆ ಇಲ್ಲಿ ಮುಖ ತೊಳೆಯೋದು ಸ್ವಲ್ಪ ಕಷ್ಟ. ಮೋಹನ್ ಹೇಳ್ತಾ ಇರ್ತಾರೆ, ಬೆಳಿಗ್ಗೆ ಟೈಮ್ ನಾನು ಇಲ್ಲೇ ಮುಖ ತೊಳಿತೀನಲ್ಲ, ಅವಾಗ ಹೇಗೆ ತೊಳಿತೀಯ? ಇಲ್ಲಿ ನೋಡಿದ್ರೆ ಮಿರರ್ ಇದೆ, ನಿಮಗೆ ಕಾಣಿಸ್ತಿರ್ಬೋದು. ಹಿಂಗೆ ಮಾಡಿದರೆ ಇದು ಟಚ್ ಆಗ್ತಿರುತ್ತೆ. ಈ ಸಿಂಕ್ ಬಂದು ತುಂಬ ಚಿಕ್ಕದು, ತುಂಬ ಜನ ನೋಡಿರ್ತೀರ, ತುಂಬಾ ಚಿಕ್ಕದದು. ಅದರಿಂದ ಹೇಗೆ ತೊಳಿತೀಯ, ನಮಗೆ ಇದೆಲ್ಲ ಟಚ್ ಆಗ್ತಿರುತ್ತೆ ಅಂತ ಅವ್ರು ಇಲ್ಲಿ ಮುಖನೇ ತೊಳಿಯಲ್ಲ. ಎಷ್ಟೇ ಇದಾಗಿದ್ರು ಅಲ್ಲೋಗಿ ತೊಳಿತಾರೆ. ನನಗೆ ಅಲ್ಲೋಗಿ ಯಾಕೆ ತೊಳಿಯಲ್ಲ ಅಂದರೆ ಫುಲ್ಲು ಕಾಲ್ಗೆಲ್ಲ ನೀರೆಲ್ಲ ಆಗ್ಬಿಡುತ್ತೆ. ಇಲ್ಲಿ ತೊಳೆದ್ರೆ ಆರಾಮಾಗಿ ಬರೀ ಫೇಸ್ ಮಾತ್ರ ವಾಶ್ ಮಾಡ್ಬೋದು ಅಂತೇಳಿ ಇಲ್ಲಿ ನಾನು ತೊಳಿತೀನಿ. ಓಕೆ, ಇವಾಗ ನಾನು ಓಕೆ ಈ ಪೌಡರ್ ಏನಿದೆ ನೀವು ಇಲ್ಲಿ ನೋಡ್ಬೋದು, ಈ ಥರ ಇದೆಯಾ. ನಾನೇನು ಮಾಡ್ತೀನಿ, ಈ ಥರ ಮುಖ ಎಲ್ಲ ತೊಳೆದಿರ್ತೀನಲ್ವ, ಈ ಥರ ಇದನ್ನು ಏನು ಮಾಡಿದ್ದೀನಿ ಅಂದರೆ ಪೌಡರ್ ಹೇಗಿರುತ್ತೆ ಅದನ್ನು ಈ ಥರ ಹಾಕ್ಬಿಟ್ಟಿಲ್ಲ. ಪೌಡರೆಲ್ಲ ಅಂದರೆ ಅರಿಶಿನ ಮತ್ತು ಮಸೂರ್ ದಾಲ್ ಏನಿದೆ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಹೀಗೆ ಪ್ರೆಸ್ ಮಾಡಿ ಹಾಕಿದ್ದೀನಿ. ನಿಮಗೆ ಕಾಣಿಸ್ತಿದ್ಯಾ? ಹೀಗೆ ಪ್ರೆಸ್ ಮಾಡಿ ಮಾಡಿ ಹಿಂಗೆ ಹಾಕಿರೋದು. ಇಲ್ಲಾಂದರೆ ಅದು ಒಂಥರ ತುಂಬ ಪೌಡ್ರ್ ಥರ ಇರುತ್ತೆ, ಹಿಂಗೆ ಹಾಕಿದ ತಕ್ಷಣ ಡಸ್ಟ್ ಥರ ಎದ್ದೇಳ್ಬಿಡುತ್ತೆ, ಅಂದರೆ ಹೊರಗಡೆ ಎಲ್ಲ ಬಂದ್ಬಿಡುತ್ತೆ. ಅದರಿಂದ ನಾನು ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಂಡಿರುವಂಥದ್ದು. ಇವಾಗ ನಾನು ಈ ರೀತಿಯೇ ಯಾವಾಗಲೂ ಈ ಥರ ಮಾಡ್ಕೊಳ್ಳೋದು. ಓಕೆ, ಒಂದು ನಿಮಿಷ. ಹೀಗೆ ಟ್ಯಾಪಲ್ಲಿ ನೀರು ಬರ್ತಾ ಇರುತ್ತಾ?
ಈ ರೀತಿ ಮುಖಕ್ಕೆ ಫುಲ್ ಫೇಸ್ಗೆಲ್ಲ ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಐಲೈನರ್ ನೀಟಾಗಿ ಹೋಗ್ಬಿಡುತ್ತೆ. ಇಲ್ಲ ನಿಮಗೆ ಆ ಥರ ಇಷ್ಟ ಇಲ್ಲ ಅಂದರೆ ಇನ್ನೊಂದು ರೀತಿ ತೋರಿಸ್ತೀನಿ. ಸ್ವಲ್ಪ ಮಸೂರ್ ದಾಲ್ ಏನಿದೆ ಅದನ್ನು ಇಷ್ಟೇ ಸಾಕು ಫೇಸಿಗೆ, ಇಷ್ಟು ಬೇಡ, ಇದು ಜಾಸ್ತಿನೇ ಆಗಿದೆ, ಇಷ್ಟು ಬೇಡ. ಓಕೆ, ನೀರು ಬರ್ತಾ ಇದೆ, ನಿಮ್ಗೆ ಕಾಣಿಸ್ತಿದ್ಯಾ? ಈ ರೀತಿ ಪೇಸ್ಟ್ ಮಾಡ್ಕೊಳ್ಳಿ, ನಿಮ್ಮ ಅನುಕೂಲ. ಈಗ ನನಗೆ ನಾನು ಫಸ್ಟ್ ಏನು ಯಾವ ಥರ ಯೂಸ್ ಮಾಡಿದೆ ಆ ಥರನೇ ನನಗೆ ಸರಿ ಅನಿಸುತ್ತೆ. ಈ ಕೈಗೆ ಹಾಕ್ಕೊಂಡು ಮತ್ತೆ ಫೇಸಿಗೆಲ್ಲ ಹಾಕ್ಕೊಳ್ಳೋದು ಅಷ್ಟು ಇಷ್ಟ ಆಗಲ್ಲ. ಕಾಣಿಸ್ತಿದ್ಯಾ? ಇದು ನೋಡಿ, ಈ ಥರ ಕ್ರೀಮಿ ಕ್ರೀಮಿ ಇರುತ್ತೆ, ಕ್ರೀಮ್ ಕಲರು. ಅದೇ ನಾನು ಅರಿಶಿನ ಹಾಕಿರೋದ್ರಿಂದ ಅರಿಶಿನ ಕಲರ್ ಇದೆ. ಓಕೆ, ಈ ಥರ ತೊಗೊಂಡು ನೀವು ನಿಮ್ಗೆ ಎಷ್ಟು ಯಾವ ಥರ ಬೇಕೋ ಆ ಥರ ತೊಗೊಂಡು ಇಡೀ ಫೇಸಿಗೆ, ನಾನು ಎಷ್ಟು ಹೇಳ್ದೆ ಅಷ್ಟೇ, ಒಂದು ಚಿಟಕಿ ಸಾಕು, ಇಡೀ ಫೇಸಿಗೆ ಇದನ್ನು ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಕೈ ಈ ಕೈಗೆ ಮಾಡಿಕೊಂಡು ಇದೆಲ್ಲ ಗಲೀಜಾದಂಗೆ ಆಗುತ್ತೆ. ಅದಕ್ಕೆ ನಾನು ಈ ಥರ ಪ್ರೆಸ್ ಮಾಡಿ ಈ ರೀತಿ ಮಾಡ್ಕೊಳ್ಳೋದು. ಇವಾಗ ಇಡೀ ಫೇಸಿಗಾಗಿದೆ, ನಿಮಗೆ ಕಾಣಿಸ್ತಿರ್ಬೋದು. ಇಡೀ ಫೇಸಿಗೆ ನಾನು ಇದನ್ನು ಹಾಕ್ಕೊಂಡಿದ್ದೀನಿ. ನೀವೇನಾದರೂ ಸ್ಕ್ರಬ್ ಥರ ಏನಾದರೂ ಮಾಡು ಅಂದರೆ ಮಾಡೋ ಥರನೇ ಇರಲಿ ಅಂದರೆ ಸ್ವಲ್ಪ ತರಿ ತರಿ ಇರಲಿ, ಅಂದರೆ ತುಂಬ ತರಿ ತರಿ ಬೇಡ. ಒಂದು ಒಂದೊಂದು ಕಡೆ ಏನು ಮಾಡ್ತಾರೆ ಅಂದರೆ ಒಂದು ಮಿಲ್ಲಲ್ಲಿ ಎರಡೆರಡು ಕಡೆ ಎರಡು ಸರಿ ಪೌಡರ್ ಮಾಡಿಸ್ಕೊಡ್ತಾರೆ. ಅಂದರೆ ಒಂದು ಸರಿ ಮಾಡಿರ್ತಾರೆ, ಅದು ನೈಸ್ ಬಂದಿರಲ್ಲ, ಸ್ವಲ್ಪ ತರಿ ತರಿ ಇರುತ್ತೆ. ಇನ್ನು ಮತ್ತೆ ಇನ್ನೊಂದು ಸರಿ ಹಾಕಿ ಪೌಡ್ರ್ ಮಾಡಿಕೊಡ್ತಾರೆ. ನಾನು ಒಂದೇ ಸರಿ ಮಾಡಿಸ್ಕೊಂಡಿದ್ದೀನಿ, ಸ್ವಲ್ಪ ಸ್ಕ್ರಬ್ ಥರನೂ ಇರಲಿ ಅಂತ. ತುಂಬ ನಿಮಗೆ ಅದಕ್ಕೆ ಹೇಳಿದ್ದು, ನಿಮ್ಗೆ ಯಾವ ಥರ ಅನುಕೂಲ ಆ ಥರ ಮಾಡ್ಕೊಳ್ಳಿ ಅಂತ. ನನಗೆ ಸ್ವಲ್ಪ ಸ್ಕ್ರಬ್ ಥರನೂ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಅಷ್ಟೇ. ಓಕೆ, ಇವಾಗ ನೋಡಿ, ಇವಾಗ ನಾನು ಒಂದು ಎರಡು ನಿಮಿಷ ಅಷ್ಟೇ ಮಸಾಜ್ ಮಾಡಿಬಿಡ್ತೀನಿ. ನನಗೆ ಈ ಕೈಗೆ ಹಾಕೊಂಡಿರೋದು ಇಷ್ಟನೇ ಆಗ್ತಿಲ್ಲ. ಹಾಗೆ ಇದೇ ಹಿಟ್ಟಿನಿಂದನೇ ನೀವು ತುಟಿಗಳನ್ನ ಕೂಡ ಸ್ಕ್ರಬ್ ಮಾಡ್ಕೋಬೋದು. ಹಾಗೆ ಈ ಥರ ಸ್ಕ್ರಬ್ ಎಲ್ಲ ಮಾಡಿಬಿಟ್ಟು ಒಂದು ಐದು ನಿಮಿಷ ಹಾಗೆ ಬಿಟ್ಟರೆ ಫೇಸ್ ಪ್ಯಾಕ್ ಆದಂಗೆ ಆಗುತ್ತೆ. ಇದನ್ನೇ ಕೂಡ ನೀವು ಫೇಸ್ ಪ್ಯಾಕ್ ಥರನೂ ಯೂಸ್ ಮಾಡ್ಕೋಬೋದು. ಓಕೆ ಓಕೆ ಒಂದು ಇಪ್ಪತ್ತರಿಂದ ಮೂವತ್ತು ಸೆಕೆಂಡ್ ಈ ರೀತಿ ಮಾಡಿಬಿಟ್ಟು ಫೇಸ್ನ ವಾಶ್ ಮಾಡ್ಕೊಳ್ಳಿ ಅಷ್ಟೆ. ಓಕೆ, ಇವಾಗ ನಾನು ವಾಶ್ ಮಾಡ್ತೀನಿ. ಎಣ್ಣೆ ಅಂಶ ಏನಾದರೂ ಫೇಸಲ್ಲಿದ್ದರೂ ಕೂಡ ನೀಟಾಗಿ ಹೋಗುತ್ತೆ.
ಓಕೆ, ಇವಾಗ ಫೇಸ್ ವಾಶ್ ಎಲ್ಲ ಮಾಡಿ ಮುಗಿಸ್ದೆ. ಇವಾಗ ನೋಡ್ತಾ ಇರ್ಬೋದು ನನ್ನ ಸ್ಕಿನ್ನಲ್ಲಿ ಸ್ವಲ್ಪ ಕೂಡ ಆಯಿಲ್ ಇಲ್ಲ, ಸ್ವಲ್ಪ ಅಂದರೆ ಸ್ವಲ್ಪನೂ ಇಲ್ಲ. ಆಯಿಲೆಲ್ಲ ನೀಟಾಗಿ ಹೋಗುತ್ತೆ. ನಿಮ್ಗೆ ಇದೇ ಯೂಸ್ ಮಾಡಿ ಅಂತ ಹೇಳ್ತಾ ಇಲ್ಲ, ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ, ನೀವು ನೀವು ಬೇಕಾದರೆ ಯೂಸ್ ಮಾಡ್ಬೋದು ಅಂತೇಳಿ. ಈ ಥರದ್ದು ಒಂದು ಡಬ್ಬಕ್ಕೆ ಹಾಕ್ಕೊಂಡ್ರೆ, ಈ ರೀತಿ ಡಬ್ಬಕ್ಕೆ ಹಾಕ್ಕೊಂಡ್ರೆ ನನಗೆ ಈ ಥರ ಪ್ರೆಸ್ ಮಾಡಿ ಫೇಸಿಗೆ ಹಾಕ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ ಈ ಥರ ಡಬ್ಬನ ತೊಗೊಂಡಿದ್ದೀನಿ. ನಿಮ್ಗೆ ಯಾವ ಥರ ಡಬ್ಬ ಈಸಿ ಆಗುತ್ತೆ ಆ ಥರ ಡಬ್ಬದಲ್ಲಿ ಯೂಸ್ ಮಾಡ್ಕೋಬೋದು. ಓಕೆ, ಎಣ್ಣೆ ಅಂಶ ಏನೇ ಇದ್ರೂ ಹೋಗುತ್ತೆ. ಓಕೆ, ನೋಡಿದ್ರಲ್ಲ ಮಸೂರ್ ದಾಲಿಂದ ಯಾವ ರೀತಿ ಫೇಸ್ ವಾಶ್ನ ಮಾಡ್ಬೋದು ಅಂಥೇಳಿ. ಒಬ್ಬೊಬ್ಬರಿಗೆ ಒಂದೊಂದು ಅಡ್ಜಸ್ಟ್ ಆಗಿರುತ್ತೆ. ನೀವು ಇದನ್ನೇ ಯೂಸ್ ಮಾಡಿ ಅಂತ ಹೇಳಲ್ಲ. ನಾನು ಸುಮಾರು ವೀಡಿಯೋದಲ್ಲಿ ನೀವು ನನ್ನನ್ನು ನೋಡಿರ್ಬೋದು, ನಾನು ಹೆಚ್ಚಾಗಿ ಮುಲ್ತಾನಿ ಮಿಟ್ಟಿ ಅನ್ನೋ ಒಂದು ಮಣ್ಣನ್ನು ಯೂಸ್ ಮಾಡ್ತಾಯಿದ್ದೆ. ಅದನ್ನು ಯೂಸ್ ಮಾಡ್ತೀನಿ, ಚೆನ್ನಾಗಿದೆ. ಆದರೆ ಇದನ್ನು ಮಸೂರ್ ದಾಲ್ನ ಯೂಸ್ ಮಾಡೋಣ ಚೆನ್ನಾಗಿದೆ ಅಂತೇಳಿ ನಾನು ಸುಮಾರು ಒಂದು ಇಪ್ಪತ್ತು ದಿನ ಇಪ್ಪತ್ತು ದಿನ ಮೇಲೆ ಆಯಿತು ನನಗೆ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಚೆನ್ನಾಗಿದೆ, ಒಳ್ಳೆ ರಿಸಲ್ಟ್ ಇದೆ. ಅಂದರೆ ಅದು ಹಾಕಿದ ತಕ್ಷಣ ವೈಟ್ಗೆ ಹಾಕ್ತೀವಿ, ಬಿಳಿ ಹಾಕ್ತೀವಿ, ಆ ಥರ ಇಲ್ಲ. ನಾವು ಸೋಪ್ ಬದಲು ಈ ಕೆಂಪು ಬೇಳೆ ಏನಿದೆ ಅದನ್ನು ಯೂಸ್ ಮಾಡ್ಕೋಬೋದು. ಅದು ಸ್ವಲ್ಪ ಏನಂದರೆ ಡ್ರೈ ಅನಿಸ್ಬಿಡುತ್ತೆ. ಅಂದರೆ ಏನಂದರೆ ಸೋಪೆಲ್ಲ ಈ ಚಳಿಗಾಲದಲ್ಲಿ ಸೋಪು ಈ ಥರದ್ದೆಲ್ಲ ಯೂಸ್ ಮಾಡಿದ್ರೆ ಸ್ಕಿನ್ನಲ್ಲಿರೋ ಎಣ್ಣೆ ಅಂಶ ಜಾಸ್ತಿನೇ ತೆಗೆದುಬಿಡುತ್ತೆ. ಆದರೆ ಮಸೂರ್ ದಾಲು ಮತ್ತು ಕಡಲೆ ಹಿಟ್ಟು ಮತ್ತು ಮತ್ತು ಹೆಸ್ರು ಕಾಳು ಹಿಟ್ಟು ಸುಮಾರಿರುತ್ತೆ, ಅದನ್ನೆಲ್ಲ ಯೂಸ್ ಮಾಡಿದ್ರೆ ಅಷ್ಟು ಎಣ್ಣೆ ಅಂಶ ತೆಗಿಯಲ್ಲ, ಸ್ವಲ್ಪ ನ್ಯಾಚುರಲಾಗಿ ಫೇಸಲ್ಲಿ ಎಣ್ಣೆ ಅಂಶ ಉಳಿಯುತ್ತೆ. ಆದ್ದರಿಂದ ನಾನು ಈ ರೀತಿ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೂ ಬೇಕು ಅಂದರೆ ಈ ರೀತಿ ಯೂಸ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೀವು ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇಟ್ಕೋಬೋದು. ಅಂದರೆ ಹೆಸರು ಕಾಳು, ಕಡಲೆ ಹಿಟ್ಟು, ಮಸೂರ್ ದಾಲು, ಅಕ್ಕಿ ಹಿಟ್ಟು, ಅರಿಶಿನ, ಸ್ವಲ್ಪ ಅಕ್ಕಿ ಹಿಟ್ಟು, ಈ ಥರದ್ದು ಎಲ್ಲ ಸೇರಿ ಮಿಕ್ಸ್ ಮಾಡಿಕೊಂಡು ಅದನ್ನೊಂದು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಅದನ್ನು ಕೂಡ ಒಂದೊಳ್ಳೆ ರಿಸಲ್ಟ್ ಕೊಡುತ್ತೆ. ಓಕೆ, ಹಾಗೆ ಕಪ್ಪು ಕಲೆಗಳು ಹೋಗುತ್ತೆ. ಅಂದರೆ ಅದು ಫೇಸಲ್ಲೇ ಬಂದಿರುವಂಥ ಕಲೆಗಳು ಹೋಗಲ್ಲ. ಏನಾದರೂ ಮೊಡವೆ ಪಿಂಪಲ್ಸ್ ಎಲ್ಲ ಆಗಿ ಇದ್ದರೆ ಆ ಥರದ್ದು ಕಲೆಗಳಿದ್ದರೆ ನಿಧಾನಕ್ಕೆ ಹೋಗುತ್ತೆ. ಆದರೆ ಆದಷ್ಟು ಅದಕ್ಕೆ ಅರಿಶಿನ ಯೂಸ್ ಮಾಡ್ತಾ ಬರಬೇಕು ಎಲ್ಲದಕ್ಕೂ. ಅಂದರೆ ಕಡಲೆ ಹಿಟ್ಟು ಇರ್ಬೋದು, ಒಂದು ಏನೇ ಒಂದು ಫೇಸ್ ವಾಶ್ ಯೂಸ್ ಮಾಡ್ತೀನಿ ಅಂದರೆ ಅದಕ್ಕೆ ಅರಿಶಿನ ಮಿಕ್ಸ್ ಮಿಕ್ಸ್ ಮಾಡ್ಕೊಂಡು ಯೂಸ್ ಮಾಡಿದ್ರೆ ಅದು ನ್ಯಾಚುರಲಾಗಿ ದಿನ ಹೋಗ್ತಾ ಇರುತ್ತೆ. ಹಾಗೆ ಅರಿಶಿನದ್ದು ಒಂದು ಫೇಸ್ ಪ್ಯಾಕೆಲ್ಲ ಹಾಕ್ತಾಯಿದ್ರೆ ಅದು ನಿಧಾನಕ್ಕೆ ಹೋಗುತ್ತೆ. ಆ ಥರದ್ದೆಲ್ಲ ಮಾಡಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ.